ಹಾಯ್, ನಮ್ಮ ಫ್ರೆಂಡ್ಸ್.
ಹಾಯ್, ನನ್ನ ಹೆಸರು ಅಯಾನ್.
ಹಾಯ್, ಹಾಯ್, ನನ್ನ ಹೆಸರು ಸುಮನ್.
V K all in One ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ.
ನನ್ನ ಹೆಸರು Yashwant.
ಇದು ಹೊಸ ಚಾನಲು, ಫಸ್ಟ್ ವಿಡಿಯೋ. ತಮ್ಮೆಲ್ಲರ ಆಶೀರ್ವಾದ ಬೇಕು, ಹೆಲ್ಪು ಸಪೋರ್ಟು ಬೇಕು. ಫಸ್ಟ್ ವಿಡಿಯೋ ನೋಡ್ರಿ ಇದು. ನೀವೆಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ, ಹೆಲ್ಪ್ ಮಾಡಿರಿ. ಹೆಂಗೆ ಬಂದೈತೆ ಅಂತ ಕಮೆಂಟ್ ತಿಳಿಸ್ರಿ. ಇವಾಗ ನೋಡ್ರಿ, ಒಂದು ಟೇಸ್ಟ್ನರ್ ಅಂಗಡಿ ತೋರಿಸ್ತಾನೆ. ಅಲ್ಲಿ ನಾನು ಸರ ಬಳೆ ತೊಗೊಳಕ್ಕಂತ ಹೋಗಿದ್ದೆ. ಇದು ಮೈಸೂರೊಳಗಿರುವಂತಹ ಟೇಸ್ಟ್ನರ್ ಅಂಗಡಿ. ರೀಸ್ನೇಬಲ್ ರೇಟು, ತುಂಬ ಚೆನ್ನಾಗೈತಿ. ಇಲ್ಲಿ ಹೇರ್ ಬ್ಯಾಂಡ್ ಆತು, ಬಳೆ ಆತು, ಇಯರಿಂಗ್ಸ್ ಆತು, ಕ್ಲಿಪ್ಸ್ ಆತು, ಪ್ರತಿಯೊಂದು ಸೂಪರಾಗಿ ಸಿಗ್ತಾವು. ಇಲ್ಲಿ ನೋಡ್ರಿ ಮನೆಗೆ, ಇದು ಹುಬ್ಬಳ್ಳಿ ಮನೆ, ದೊಡ್ಡ ಮಗಳ ಮನೆ ಇದು.
ಯಾಕೆ ಶಾಮಿ ಎರಡ್ ಸಾವಿರ ಎಷ್ಟದ?
ತಗೋ ಕೊಡಿಸ್ತೀನಿ ಬಾ.
ಇಲ್ಲಿ ಎಲ್ಲರೂ ಕೂಡ್ಯಾರ ನೋಡ್ರಿ. ಈಗ ನನ್ನ ಮಗ,
ಬಾ.
ಇದು ಐಪ್ಯಾಡ್ ಐಪ್ಯಾಡ್ ಎಷ್ಟು?
ಮೊಮ್ಮಗ, ಅಳಿಯಂದ್ರು, ಮಗಳು,
ಮೂವತ್ತು ಬರ್ತದ. ಪೆನ್ ಪೆನ್ ಹತ್ತು
ಮೊಮ್ಮಗನ ಫ್ರೆಂಡ್ಸು ಎಲ್ಲರೂ ಅದಾರ ನೋಡ್ರಿ, ಸೇರ್ಯಾರ ಇಲ್ಲಿ.
ಅವ್ನ್ ಪೆನ್ ಬೇಕಂತ ಬಿಡ, ಸಾಕಷ್ಟ. ಈಗ ನೋಡ, ಲ್ಯಾಪ್ಟಾಪ್ ಎಂಬತ್ ಸಾವಿರ ರೂಪಾಯಿ ಕೊಟ್ಟು ತಗೊಂಡ ಅಲ್ಲಿ ಸಾಕಾತ್ ಈಗ ಅದ.
ಇವರು ಐದು ಜನನು ಈಗ ಮಾರ್ಕೆಟಿಗೆ ಹೊಂಟಾರ ರೆಡಿಯಾಗಿ.
ಸಾಕಾತ, ಅದೇನ ಕೆಡ್ದತ
ಅವು ಇಟ್ರಾಗ ಕೆಟ್ಟಕ್ಕ ಹೋಗುತ್ತೆ.
ಇಲ್ಲೇ ಇಲ್ಲೇ ಹಚ್ಚಿದ್ರೆ ಯೂಸ್ ಮಾಡುವಂತ ಬಂದಾಗ.
ಲ್ಯಾಪ್ಟಾಪ್ ನಾ ತಗೊಂತೀನಿ ಅಂತ ಹೇಳಿದ್ಲ, ನನ್ ಶಾಪಿಗೆ ಬೇಕಾಗುತ್ತ.
ಬೆಳಗ್ಗೆ ಟಿಫನ್ ಮುಗಿಸ್ಕೊಂಡು ಹೊಂಟಾರ. ಏನೇನೋ ಭಾಳ ಖರೀದಿ ಇದ್ವಂತ. ಇನ್ನು ಸಾಯಂಕಾಲ ಮನೆಗೆ ಬರ್ತಾರ.
ನಿನ್ ಶಾಪಿಗೆ ಅವ ಇದು ಬೇಕಾದಕ್ಕೆಲ್ಲ ಪ್ರಿಂಟರ್ ಗಿಂಟರ್ ಎಲ್ಲ ಹಾಕಿಸ್ಬೇಕ.
ಊಟ ಹೊರಗಡೆ ಆಗ್ತತಿ.
ಇದು ರೆಸಿಪ್ಟ್ ಇದು ಬರ್ತದಲ್ಲ.
ಇರ್ಲಿ, ಮುಂದ್ ಬೇಕಾಗುತ್ತ. ಮತ್ ಸುಮ್ನ ಕೊಟ್ರ ಮತ್ ತಗೊಳಲ್ಲ.
ಎಲ್ಲ ಅಷ್ಟು ಇದಕ್ಕೆಲ್ಲ ಇನ್ನೊಂದು ಸ್ವಲ್ಪ ಸೇಮ್ ಈಗ ಬೇಸಿಕ್ ಮಾಡಲ್.
ಎರಡು ಬೇಕು ತಗೊಂಡ್ರಿ.
ಸಾಕಲ್ಲ ಇಬ್ರಿಗಾದಿಲ್ಲ.
ದೀಪ ನಿನ್ ಬ್ಯಾಗ್.
ಅವ್ನ್ ಬ್ಯಾಗ್ ಎಲ್ಲಿಟ್ಟೆ ನನ್ ಸುತ್ತಾನೆ.
ನಾಲ್ಕೈದು ಜೊತೆ ಹಿಡಿದ ಬ್ಯಾಡ ಸಾಕಾಗ್ತದೆ.
ಏ, ಅದ್ ಅದ್ ತಗೊಂಡ್ ಹೋದ್ವಿ ಮತ್ತೆ ಕೊಟ್ಟೆ
ವೈಟ್ ಕಲರ್.
ಎಲ್ಲರೂ ಟಿಫನ್ ಮುಗಿಸ್ಕೊಂಡು ಹೊಂಟಾರ ನೋಡ್ರಿ.
ಕೊಟ್ಟೆ. ಹೋಲ್ಸೇಲ್
ಇನ್ನು ಸಾಯಂಕಾಲಕ್ಕೆ ಬರ್ತಾರ.
ಹೋಲ್ಸೇಲ್ ಚೀಲ. ಅಪ್ಪಿ, ಬಾಯ್ ಚಿನ್ನ.
ಅವ್ರ ಬಟ್ಟೆ ಖರೀದಿ, ಸ್ವಲ್ಪ ಕಾಲೇಜ್ ಕೆಲಸ ಎಲ್ಲ ಏನೆಲ್ಲ ಅದಾವ ಅವ್ರಿಗೆ.
ಹಾಯ್, ನಮ್ಮ ಫ್ರೆಂಡ್ಸ್.
ಇವು ನೋಡ್ರಿ ಮೊಮ್ಮ ಸಣ್ಣ ಮೊಮ್ಮಗ, ಅವನ ಫ್ರೆಂಡ್ಸ್ ಇವ್ರು ಮೂರು ಜನ.
ಹಾಯ್, ನನ್ನ ಹೆಸರು ಅಯಾನ್. ನನ್ನ ಹೆಸರು ಸುಮನ್. ನನ್ನ ಹೆಸರು ಯಶವಂತ್.
ರಜಾ ಇರೋದ್ರಿಂದ ಅವ್ರ ಮನೆಗೆ ಒಂದ್ಸಲ ಹೋಗ್ತಾನ, ಅವ್ರು ಇಲ್ಲಿಗೆ ಬರ್ತಾರ. ಇನ್ನೂ ನೋಡ್ರಿ ಇಲ್ಲಿ ಒಬ್ಬೊಬ್ರು ಇನ್ನೂ ಹಾಸಿಗೆಗೆ ಅದಾರ. ಬೆಳಗ್ಗೆ ಒಂಬತ್ತಾದ್ರೂ ಒಬ್ಬೊಬ್ರು ಎದ್ದಾರ. ಇವಾಗಿಲ್ಲೇ ನಮ್ಮ ಮೋನೀಶನ ಫ್ರೆಂಡ್ಸಿಗೆ ಮ್ಯಾಗಿ ಬೇಕಂತ ಮ್ಯಾಗಿ ಮಾಡಾಕತ್ತೇನೆ ನಾನಿಲ್ಲಿ. ನೋಡ್ರಿ, ತಿನ್ನಾಕತ್ತಾರ ಉಷ್ಟ್ರು. ಇವನು ಅವ್ರ ಫ್ರೆಂಡ್ಸ್ ಮನೆಗೆ ಅವ್ರು ಸಾಯಂಕಾಲ ಮಟ್ಟ ಇರ್ತಾನೆ, ಅವರು ಬಂದ್ರೆ ಇಲ್ಲಿ ಸಾಯಂಕಾಲ ಮಟ್ಟ ಇರ್ತಾರ. ಊಟ ಟಿಫನ್ ಎಲ್ಲ ಹೋದಲ್ಲೇ.
ಬಾಯ್ ಮಾಡ್ತಾರೆ ನೋಡ್ರಿ, ಹಾಯ್ ಮಾಡ್ತಾರೆ ನೋಡ್ರಿ, ಸಾರಿ. ಬೆಳಗಿನ ಟಿಫನ್ ನಮ್ದು ಇವತ್ತು ಪೂರಿ ಆಗಿತ್ತು. ಮಕ್ಕಳು ಮ್ಯಾಗಿ ಇಷ್ಟ, ಮ್ಯಾಗಿ ಕೇಳಿದರು. ಇಲ್ಲಿ ನನ್ನ ಮಗ ಕಾಫಿ ರೆಡಿ ಮಾಡ್ಕೊಳತ್ತಾನ. ಈಗ ಎದ್ದು ಫ್ರೆಶ್ ಆಗಿ ಬಂದಾನ, ಕಾಫಿ ರೆಡಿ ಮಾಡ್ಕೊಳತ್ತಾನ. ಟಿಫನ್ ತಿನ್ನೋರು ತಿಂದರು, ಕಾಫಿ ಕುಡಿಯೋರು ಕುಡಿಯಾಕತ್ತಾರು. ಇಲ್ಲಿ ನೋಡ್ರಿ, ಇಲ್ಲೇ ನಮ್ಮ ದೊಡ್ಡ ಮಗಳು ಬಟ್ಟೆ ಶಾಪ್ ಐತಿ ಶಾಂತಿನಗರದಾಗ ಹುಬ್ಬಳ್ಳಿಯೊಳಗೆ. ಅಲ್ಲಿಗೆ ಬಂದಿದ್ವಿ ನಾವು. ಇನ್ನೂ ವರ್ಕರ್ ಬಂದಿರಲಿಲ್ಲ, ನನ್ನ ಮಗಳ ತೋರ್ಸಕತ್ತಾಳ. ಶಾಪ್ ಸ್ಟಾ ಓಪನ್ ಮಾಡಿದ ತಕ್ಷಣ ಕಸ್ಟಮರ್ ಇದ್ದರು. ಇಲ್ಲಿ ಒಳ್ಳೆ ಒಳ್ಳೆ ಲೇಡೀಸ್ ಬೇಕಾಗುವಂತಹ ಎಲ್ಲ ಇದು ಡ್ರೆಸ್ ಆತು, ಇನ್ನರ್ ವೇರ್ ಆತು, ಸಾರಿ ಆತು, ಸಾರಿ ಪೇಟಿಕೋಟ್ ಆತು, ಪ್ರತಿಯೊಂದು ಇಲ್ಲಿ ರೀಸ್ನೇಬಲ್ ರೇಟಿಗೆ ಸಿಗ್ತಾವು. ಇನ್ನೊಂದು ಸಲ ಡೀಟೇಲಾಗಿ ತೋರಿಸ್ತೇನಂತ ನಾನು. ಆನ್ಲೈನು ಆಫ್ಲೈನು ಎರಡೂ ಚೆನ್ನಾಗಿ ನಡೀತೈತಿ. ನಾನು ಸಾರಿ ತೊಗೋಬೇಕು, ಇನ್ನೊಂದು ವಿಡಿಯೋದಾಗ ನಿಮ್ಗೆ ತೋರಿಸ್ತೇನಂತ. ಇಲ್ಲೇನು ನೋಡ್ರಿ, ಇವಾಗ ಅಲ್ಲೇ ಶಾಂತಿನಗರೊಳಗೆ ಸಂತಿತ್ತು, ಸಂತಿ ಮಾಡ್ಕೊಂಬಂದಿದ್ವಿ. ತರಕಾರಿ ಎಲ್ಲ ತಂದಿದ್ವಿ. ಬಾಳೆಕಾಯಿ ತಂದೆ ನಾನು. ಬಾಳೆಕಾಯಿನ ಇವನ್ನ ಶಾಲೋ ಫ್ರೈ ಮಾಡಿರೋ ಪೀಸ್ಗಳನ್ನ ಮಾಡಿ ನನಗೆ ಭಾಳ ಇಷ್ಟ ಇವು. ಅದನ್ನು ನಿಮಗೂ ತೋರ್ಸಕತ್ತಾನಿ. ಎರಡು ಬಾಳೆಕಾಯಿನ ಮೇಲಿನ ಸಿಪ್ಪಿ ತೆಗೆದು ಗಾಲಿ ಹಂಗೆ ಹೆಚ್ಚಿ ಅದಕ್ಕೆ ಉಪ್ಪು ಖಾರ ಎಲ್ಲ ಮಸಾಲಾನ ಕಲಸಿಟ್ಟು ಶಾಲೋ ಫ್ರೈ ಮಾಡಿ ಟೀ ಜೊತೆಗೆ ತಿಂದೇವು ಈ ಸಾಯಂಕಾಲ. ಭಾಳ ಚೆನ್ನಾಗಾಗ್ತತಿ. ಅದನ್ನು ನಿಮಗೆ ತೋರಿಸ್ತೇನೆ ಸ್ವಲ್ಪ. ನೋಡಿರಿ, ಈ ಚಾನಲ್ ಒಳಗೆ V K all in one channel ಅಂತ ಹೇಳಿದ್ರೆ ಹೆಸರು, ಹೊಸ ಚಾನಲ್ಲು, ಫಸ್ಟ್ ವಿಡಿಯೋ. ಇಲ್ಲಿ ಟ್ರಾವೆಲಿಂಗ್ ಆತು, ರೆಸಿಪಿ ಆತು, ಇಂಥದ್ದು ಅಂತಲ್ಲ, A to Z all in one ಅಂದರೆ ಎಲ್ಲವೂ ಈ ಚಾನಲ್ನಲ್ಲಿ ನಾನು ತೋರಿಸ್ತಾ ಹೋಗ್ತೇನೆ. ತಾವುಗಳೆಲ್ಲ ನೋಡಿ ಸಪೋರ್ಟ್ ಮಾಡಿರಿ ಪ್ಲೀಸ್. ನೋಡಿರಿ, ಈ ಥರ ಗಾಲಿ ಹೆಂಗೆ ಹೆಚ್ಕೋಬೇಕು. ಇದಕ್ಕೆ ಮಸಾಲ ಕಲಸಿಡಬೇಕು. ಉಪ್ಪು, ಖಾರ, ಜೀರಾ ಪೌಡ್ರು, ಕೊರಿಯಂಡ್ರ್ ಪೌಡ್ರು, ಆಮೇಲೆ ಕಿಚನ್ ಕಿಂಗ್ ಮಸಾಲ, ಈ ಥರ ಎಲ್ಲ ಹಾಕಿ ಕಲಸಿಟ್ಟು ಶಾಲೋ ಫ್ರೈ ಮಾಡಿ ಟೀ ಜೊತೆಗೆ ತಿಂದ್ವಿ. ಭಾಳ ಚೆನ್ನಾಗಾಗಿದ್ದು.
ಇಲ್ಲಿ ಕಿಚನ್ ಒಳಗೆ ಫ್ಯಾನ್ ಜೋರು ಇರೋದ್ರಿಂದ ಹಾಕೋವಾಗ ಖಾರ ಪುಡಿ ಕೆಳಗೆ ಬಿದ್ದುಬಿಡ್ತು ಹಾರಿ. ಇದನ್ನೆಲ್ಲ ನೋಡ್ರಿ ಕಲಸಿಟ್ಟು ಆನಂತರ ಶಾಲೋ ಫ್ರೈ ಮಾಡ್ತೀನಿ. ಟೀ ಜೊತೆಗೆ ಎಲ್ಲರೂ ನಾಲ್ಕು ನಾಲ್ಕು ಪೀಸ್ ತಿಂದು ಚಾ ಕುಡ್ದೇವಿ. ಭಾರಿ ಚೆನ್ನಾಗಿ ಆಕ್ಕವು. ನೀವು ಬಾಳೆಕಾಯಿ ಸಿಕ್ಕರೆ ಮಾಡ್ಕೊರಿ ಈ ಥರ. ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕೀನಿ. ನೀವು ಈ ಥರ ಮಾಡ್ಕೊರಿ, ಮಕ್ಳಿಗೂ ಇಷ್ಟ, ದೊಡ್ಡರಿಗೂ ಇಷ್ಟ, ಚೆನ್ನಾಗಿ ಬರ್ತಾವೆ. ಸ್ವಲ್ಪ ಹಂಚಿಗೆ ಎಣ್ಣೆ ಹಾಕಿ, ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಎರಡೂ ಕಡೆ ಚೆಂದಾಗಿ ಮೀಡಿಯಮ್ ಉರಿಯೊಳಗೆ ಬೇಯಿಸ್ಕೊಂಬಿಡೋಣ. ನೋಡ್ರಿ, ಇದನ್ನ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ಈ ರೆಸಿಪಿಯೊಂದಿಗೆ ನಾ ವಿಡಿಯೋ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್ ಬಾಯ್.